ನಾನು ಹಿಂದೆ ಒಂದು ವರ್ಷದ ಕೆಳಗಡೆ ನೋಡಿದ್ದಂಥ ಒಂದು ಸಣ್ಣದೊಂದು ನದಿ ಇದೆಯಲ್ಲ, ಆ ನದಿ ಹೆಂಗಾಗಿತ್ತು ಅಂದ್ರೆ ಅಲ್ಲಿ ಅದರ ಸೌಂಡು ಅವರೆಲ್ಲರೂ ವಾಯ್ಸಿಗಿಂತ ಮೇಲೆ ಇತ್ತು. ಅದೊಂಥರ ಮೇಲೆಯಿಂದ ಸುಮ್ಮನೆ ಕಣ್ಣು ಮುಚ್ಕೊಂಡು ನಿಂತ್ರೆ, ನಾನು ಆ ನದಿ ಪಕ್ಕದಲ್ಲೇ ನಿಂತ್ಕೊಂಡು ಸುಮಾರು ಒಂದು ಹತ್ತು ಹದಿನೈದು ನಿಮಿಷ ಕಣ್ಣು ಮುಚ್ಕೊಂಡು ಸುಮ್ಮನೆ ನಿಂತ್ಕೊಂಡಿದ್ದೆ. ಆ ನದಿ ಹರಿಯೋ ಸೌಂಡ್ ಇದೆಯಲ್ಲ, ಎಲ್ಲ ಏನು ಇನ್ನು ಇನ್ನು ಮುಂದಕ್ಕೂ ನಾನು ಏನು ಉಳಿಸಲ್ಲ ಅಂತ ಅನ್ನೋ ಥರದಲ್ಲಿ ಒಂಥರ ರಾಕ್ಷಸನ, ಈಗ ನಾವು ಸಿನಿಮಾದಲ್ಲೆಲ್ಲ ಜಿ ಎಫ್ ಎಕ್ಸ್ ಎಲ್ಲ ಹಾಕಿ ಏನೋ ಒಂದು ಹೊರರ್ ಮೂಡ್ ಬರೋದಕ್ಕೆ ಕಿರ್ಚಾಟದ ಸೌಂಡೆಲ್ಲ ಹಾಕ್ತಾರಲ್ಲ, ಹೆಚ್ಚು ಕಮ್ಮಿ ಹಂಗೆ ಅನ್ನಿಸ್ಬಿಡ್ತು ನನಗೆ. ತರ್ಟಿ ಅವರ್ಸಲ್ಲಿ ಮಿಲಿಟ್ರಿ ಮೆನ್ಸು ಬೆಂಗಳೂರದ್ದು ಒಂದು M E G Madras regiment team ಅವರು ತರ್ಟಿ ಅವರ್ಸಲ್ಲಿ ಬ್ರಿಡ್ಜ್ ರೆಡಿ ಮಾಡಿದ್ರು. ನಂಗೆ ಭಾಳ ಆಶ್ಚರ್ಯ ಆಯಿತು. ನಮ್ಮ ಬಿ ಬಿ ಎಂ ಪಿ ಅವರು ಇಲ್ಲಿ ಬೆಂಗಳೂರಲ್ಲಿ ಒಂದು ಸ್ಟೀಲ್ ಬ್ರಿಡ್ಜ್ ಮಾಡಿದ್ದಾರೆ, ಹತ್ತು ವರ್ಷ ತೊಗೊಂಡಿದ್ದಾರೆ. ಸೇಮ್ ಡಿಸ್ಟೆನ್ಸ್, ಮುನ್ನ ಅದು ಮುನ್ನೂರು ಮೀಟ್ರು, ಇದು ಮುನ್ನೂರು ಮೀಟ್ರು. ಎರಡು ಮನೆ ಗೋಡೆ, ಒಂದು ಮನೆ ಮುಚ್ಚಿರುವಂಥ ಈ ಸ್ಲ್ಯಾಬ್ ಬರುತ್ತಲ್ಲ ಮೇಲೆದು ಛಾವಣಿ, ಅದು ಬಿಟ್ಟರೆ ಮುಂಡಕೈಯಲ್ಲಿ ಬೇರೆ ಏನೂ ಇಲ್ಲ. ಲೋಕಲ್ಸ್ ಹೇಳಿರೋದು ಇಲ್ಲಿ ಇಲ್ಲಿ ಒಂದು ನಾಲ್ಕುನೂರು ಮನೆ, ಅಲ್ಲೊಂದು ನೂರು ನೂರೈವತ್ತು ಮನೆ, ಹೆಚ್ಚಿಗೆ ಒಂದು ಆರುನೂರು ಮನೆ ಏಳ್ನೂರು ಮನೆ ಇತ್ತು. ಈಗ ನಮಗೊಂದು ಹತ್ತು ಮನೆ ಸಿಗುತ್ತೆ ಅಲ್ಲಿಗೆ ಹೋದರೆ, ಅದು ಕೂಡ ಡ್ಯಾಮೇಜ್ಡ್ ಮನೆ. ಐದು ವರ್ಷ ಇರುವಾಗ ಈ ಒಂದು ಫ್ಯಾಮಿಲಿ ಅಂದರೆ ನನ್ನ ದೊಡ್ಡಪ್ಪ ಅಂದರೆ ನನ್ನ ತಾಯಿದು ಅಕ್ಕನಿಗೆ ಗಂಡು ಮಕ್ಕಳಿಲ್ಲ ಅನ್ನೋ ಕಾರಣಕ್ಕೆ ನನ್ನನ್ನು ಮಂಗಳೂರು ಕರ್ಕೊಂಬಂದಿರೋದು. ಆ ಕಾರಣಕ್ಕೆ ನನ್ನವರು ಮಂಗಳೂರು ಅಂತ ನಾನು ಎಲ್ಲ ಕಡೆ ಹೇಳ್ಕೊಂಡು ಓಡಾಡೋದು. ಬಟ್ ಎವ್ರಿ ವೆಕೇಷನ್ಗೂ ಕೂಡ ನಾನು ವಾಪಸ್ Wayanad ಗೆ ಹೋಗ್ತೀನಿ. ನನಗೆ Wayanad, ನನಗೆ ಮಂಗಳೂರು ಎಷ್ಟು ಮುಖ್ಯನೋ ನನ್ನ Wayanad, Wayanad ಲ್ಲಿ ಮಾನಂದವಾಡಿ ಅಂತ ಮೇ ಬಿ ಗೊತ್ತಿರ್ಬೋದು ತುಂಬ ಜನರಿಗೆ. ಮಾನಂದವಾಡಿ ಹತ್ರ ಪಾಂಡಿಕಡವು ಅನ್ನುವಂಥ ಒಂದು ಗ್ರಾಮ, ಅಲ್ಲಿ ಅಂದರೆ ಅದು ನನ್ನ ಊರು ಅಂತ ನಾನು, ಬಟ್ ಸ್ಟಿಲ್ ಒಂದು ಎಂಟು ಒಂಬತ್ತು ವರ್ಷ ಇರ್ಬೇಕು ನನಗೆ ಆವಾಗ. ಸೊ ನಾವು ಮಾನಂದವಾಡಿ, Wayanad ನ ಮಾನಂದವಾಡಿ ತಾಲೂಕಿನ ಒಂದು ಪನ್ನಿಚಾಲ್ ಅಂತ ಒಂದು ಸಣ್ಣ ಊರದು, ಸಣ್ಣ ಹಳ್ಳಿ. ಅದು ಹಳ್ಳಿ ಹೆಂಗಿದೆ ಅಂತಂದರೆ, ಈಗ ನಾವು ಸ್ಲೋಪ್ ಇರುತ್ತಲ್ಲ, ಡೆಡ್ ಸ್ಲೋಪ್ ಅದು, ಅಂದರೆ ಒಂದು ಸ್ವಲ್ಪ ಸ್ಟೆಪ್ ಥರನೂ ಇಲ್ಲ ಅದು, ಅದಿರೋದೇ ಹಿಂಗೆ, ಹತ್ತಕ್ಕಾಗಲ್ಲ. ಬಟ್ ಅದ್ರ ಮೇಲೆ ನಾವು ನಮ್ಮ ಮನೆ ಇದ್ದಿದ್ದ ಆ ಶ್ರೇಣಿ ಏನಿತ್ತು, ಸೊ ಅದಕ್ಕೆ ಜಾಗ ಅದನ್ನು ಕೆತ್ತಿ ಮಣ್ಣಗ್ದು ಒಂದೊಂದು ಸ್ಲ್ಯಾಬ್ ಥರ ಮಾಡ್ಕೊಂಡು ಅದರಲ್ಲಿ ಮನೆ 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 ಮಾಡಿಕೊಂಡು ಸುಮಾರು ಒಂದು ನೂರು ನೂರೈವತ್ತು ಮನೆ ಇತ್ತು ನಮ್ಮೂರಲ್ಲಿ. ನಮ್ಮೂರು ದಾಟಿದ್ರೆ ಆದಿವಾಸಿ ಜನಾಂಗದವರಿದ್ದರು. ಇದು Wayanad ನಲ್ಲಿ ಸುಮಾರು ಒಂದು, ನಾನು ಎಲ್ಲೋ ಕೂಡ ನಾನು ಎಲ್ಲೋ ಓದಿದ್ದು, ಸುಮಾರು ಹದಿನೆಂಟು ಗೋತ್ರದ ಆದಿವಾಸಿಗಳು ಈಗಲೂ ಇದ್ದಾರೆ ಅಂತ ಸಾಕಷ್ಟು ಪೇಪರಲ್ಲಿ ಲೇಖನಗಳಲ್ಲಿ ಓದಿದ್ದೆ ನಾನು. ಅದರಲ್ಲಿ ಯಾವುದೋ ಒಂದು ಗೋತ್ರ, ಅದು ಯಾವುದೋ ಒಂದು ಜನಾಂಗ, ಆದಿವಾಸಿಗಳ ಕಮ್ಯುನಿಟಿ ಒಂದು ಜನಾಂಗ ಅಲ್ಲಿ ವಾಸ ಮಾಡ್ತಿತ್ತು. ನಮ್ಮ ಆ ಊರಿಗೆ, ನಮ್ಮ ಊರಿಗೆ ಹಣ್ ಅಂಟ್ಕೊಂಡೇ ಕಬಿನಿ ನದಿ ಹರ್ಕೊಂಬರುತ್ತೆ. ಹರ್ಕೊಂಡೋದ್ ಸೀದಾ ಭಾರತಿ ನದಿ ಅಂತ ಒಂದು ಮಲಪ್ಪುರಂ ತ್ರಿಶೂರ್ ಕಡೆಗೆ ಹೋಗಿ ಅದು ಕನೆಕ್ಟ್ ಆಗುತ್ತೆ. ಪ್ರತಿ ವರ್ಷ ಮಳೆಗಾಲ ಬಂದಾಗಲೂ ಆ ಕಬಿನಿ ನದಿ ತುಂಬಿ ನಮ್ಮ ಏರಿಯಾ ಅಥವಾ ಆ ಸುತ್ತಮುತ್ತಲ ಏರಿಯಾ ಏರಿಯಾ ಏನಿದೆ ಅಲ್ಲೆಲ್ಲ ನೀರು ತುಂಬಿಕೊಳ್ಳುತ್ತೆ. ಆದರೆ ಒಮ್ಮೆನೂ ಕೂಡ ನಾನು ನನ್ನ ಲೈಫಲ್ಲಿ ಆ ಆದಿವಾಸಿಗಳು ಅದರಿಂದ ಅಫೆಕ್ಟ್ ಆಗಿದ್ದನ್ನು ನಾನು ನೋಡೇ ಇಲ್ಲ. ಫ್ಲಡ್ ಆಗ್ತಿದೆ ಅಂತ ಗೊತ್ತಾದ ತಕ್ಷಣ ಎರಡು ಎರಡು ದಿನ ಹಿಂದಕ್ಕೆ ಅವರೆಲ್ಲ ಜಾಗ ಖಾಲಿ ಮಾಡ್ಕೊಂಡು ಬೇರೆ ಕಡೆಗೆ ಹೋಗ್ತಾರೆ. ನನಗೆ ಇವಾಗಲೂ ಆ ಸೈನ್ಸ್ ಏನು ಅಂತ ಅರ್ಥ ಆಗಿಲ್ಲ ನನಗೆ. ಬಟ್ ಎವ್ರಿ ಇಯರ್ ನಾವು ನಾವು ಏನು ಓದ್ಕೊಂಡಿರೋರು, ನಾಗರಿಕ ಚೌಕಟ್ಟಿನ ಒಳಗಡೆ ಇರೋರು, ನಮ್ಮ ಹತ್ರ ಪಿ ಎಚ್ ಡಿ ಇದೆ, ಎಮ್ ಫಿಲ್ ಇದೆ, ಎಲ್ಲವೂ ಇದೆ ನಮ್ಮ ಹತ್ರ. ಬಟ್ ನಮ್ಗೆ ಇವಾಗಲೂ ಅವರ ಆ ನೇಚರ್ ಹೆಂಗೆ ರೆಸ್ಪಾಂಡ್ ಮಾಡ್ತಿದೆ ಅನ್ನೋದನ್ನು ನಮ್ಗೆ ಅರ್ಥ ಮಾಡ್ಕೊಳಕ್ಕಾಗ್ದಿಲ್ಲ. ಎವ್ರಿ ಇಯರ್ ನಾನು ನನ್ನ ಫ್ಯಾಮ್ಲಿ ಅಲ್ಲಿರೋರು ಎಲ್ಲರೂ ಕೂಡ ಆ ಫ್ಲಡ್ಡಿಗೆ ಒಳಗಾಗಿ ಅಲ್ಲಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಂದು ಅಲ್ಲಿ ಕೂತ್ಕೊಳ್ಳೋದು ಒಂದು ಇಪ್ಪತ್ತು ಇಪ್ಪತ್ತೈದು ದಿನ, ಆಮೇಲೆ ಫ್ಲಡ್ಡೆಲ್ಲ ಇಳಿದೋಗುತ್ತೆ, ತಿರ್ಗಾ ಅಲ್ಲಿ ನಮ್ಮ ಮನೆಗೆ ಹೋಗೋದು. ಇದು ಚೈಲ್ಡ್ಹುಡ್ಡಿಂದ ನನಗೆ ಸಿಕ್ಕಿರುವಂಥ ಒಂದಿಷ್ಟು ಎಕ್ಸ್ಪೀರಿಯನ್ಸ್. ಆ ಕಾರಣಕ್ಕೆ ನನಗೆ Wayanad ತುಂಬ ಮುಖ್ಯ ಆಗುತ್ತೆ. ಈ Wayanad ಲ್ಯಾಂಡ್ಸ್ಲೈಡು ಫಸ್ಟ್ ಕೇಳಿದ ತಕ್ಷಣ ಈಗ ಅಚ್ಚು ಹೇಳಿದ್ರು ಮೇಪಾಡಿ ಅಂತ ಒಂದು ಊರಿದೆ ಅಂತ. ಸೊ ಆ ಮೇಪಾಡಿಯಲ್ಲೇ ನನ್ನ ಚಿಕ್ಕಪ್ಪ ಈಗಲೂ ಇದ್ದಾರೆ. ಸೊ ನಾನು ಫಸ್ಟ್ ಫೋನ್ ಮಾಡಿದ್ದು ಅವರಿಗೆ. ಇದು ಯಾವಾಗ ಮೂವತ್ತನೇ ತಾರೀಕು ಬೆಳಿಗ್ಗೆ ಎದ್ದಾಗ ಈ ವಿಚಾರ ಹೊರಗಡೆ ಬಂತು. ನನ್ನ ಕಸಿನಿಗೆ ಫೋನ್ ಮಾಡಿ ಎಲ್ಲಿದ್ದಾರೆ, ಹೇಗಿದ್ದಾರೆ, ಏನೇನಾಗಿದೆ, ಎಷ್ಟು ದೂರ ಇದೆ, ಡಿಸ್ಟೆನ್ಸ್ ಏನಿದೆ, ಏನೇನಿದೆ ಪರಿಸ್ಥಿತಿ ಅಂತ ಅವನ ಹತ್ರ ಕೇಳಿ ತಿಳ್ಕೊಂಡಿದ್ದು. ಅಂದರೆ ಆ ಒಂದು ಘಟನೆಗೂ ಇದಾಗಿರೋದಕ್ಕೆ ಸುಮಾರು ಒಂದು ಏಳು ಏಳೆಂಟು ಕಿಲೋಮೀಟ್ರ್ ದೂರದಲ್ಲಿ ನಮ್ಮ ಚಿಕ್ಕಪ್ಪ ಅವರು ಈಗಿರೋದು. ಸೊ ಹಂಗೆ ನಾನು ನ್ಯೂಸ್ ಐಟಿನಲ್ಲಿ ಕೆಲಸ ಮಾಡ್ತೀನಿ. ನನಗೆ ಆಫೀಸಿಂದ ಫೋನ್ ಬಂತು ಮೂವತ್ತೊಂದನೇ ತಾರೀಕು, ಇಲ್ಲ ನೀನು ಹೋಗಬೇಕು, ಹೋಗಿ ಅಲ್ಲಿಂದ ಕೆಲಸ ಡೆಪ್ಯೂಟ್ ಮಾಡಿದ್ದಾರೆ ಎಡಿಟ್ರು, ಹೋಗ್ಬೇಕು ಅಲ್ಲಿಂದ ಗ್ರೌಂಡ್ ರಿಪೋರ್ಟ್ ಮಾಡಬೇಕು ಅಂತ ಅಸೈನ್ ಮಾಡಿದ್ರು. ಸೊ ಹೋದೆ ನಾನು. ಹೋಗಿ ಒಂದು ವರ್ಷದ ಕೆಳಗಡೆ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ತಿಂಗಳಲ್ಲಿ, ಅಂದರೆ ಹೆಚ್ಚು ಕಮ್ಮಿ ಇದೇ ಇದೇ ಟೈಮಲ್ಲಿ, ಜುಲೈ ಆಗಸ್ಟ್ ಟೈಮಲ್ಲೇ ನನ್ನ ಫ್ಯಾಮಿಲಿ ಸಮೇತ ಅಲ್ಲಿಗೆ ಹೋಗಿದ್ದೆ. ಇವಾಗ ಎಲ್ಲಿ ಆ ಬೆಟ್ಟ ಕುಸಿದು ಆ ಬಲ್ ಬಂಡೆ ಕಲ್ಲುಗಳು ಬಂದು ಫಸ್ಟ್ ಬಂದು ಅಪ್ಪಳಿಸುತ್ತಲ್ವ, ಆ ಊರ ಹೆಸರು ಪುಂಜಿರಿ ಮಠಂ ಅಂತ. ಅದೇ ಜಾಗದಲ್ಲಿ ವಿಪರ್ಯಾಸ ಏನು ಅಂತಂದ್ರೆ ನಾವು ಹೋಗಿದ್ದಿದ್ದು ಒಂದು ರೆಸಾರ್ಟಲ್ಲಿ ಒಂದು ಇದೇ ಒಂದು ವರ್ಷದ ಕೆಳಗಡೆ. ಸೊ ಮೂ ಮೂರು ದಿನದ ಎಲ್ಲ ನಾವು ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ವಾಪಸ್ ಬಂದ್ವಿ. ನಾನು ಫಸ್ಟು ಇಲ್ಲಿಂದ ಆ ಜಾಗಕ್ಕೆ, ಅಂದರೆ ಈ ಚೂರಲ್ಮಲ ಅನ್ನುವಂಥ ಒಂದು ಜಾಗಕ್ಕೆ ಹೋದಾಗ ಅಲ್ಲಿ ಕಿರ್ಚಾಡ್ತಿದ್ರು. ಯಾರು ಕಿರ್ಚಾಡ್ತಿದ್ರು? ಈ ಸ್ವಯಂ ಸೇವಕರು, ಅಂದರೆ ಕೆಲಸ ಮಾಡೋಕ್ಕೆ ಬಂದಿರೋರು ಬೇರೆ ಬೇರೆ ಊರಿಂದ. ಮಿಲಿಟ್ರಿ ಅವರು ಒಂದು ಬ್ರಿಡ್ಜ್, ಬೈಲ್ ಬ್ರಿಡ್ಜ್ ಅಂತ ಒಂದು ಬ್ರಿಡ್ಜ್ ಬಿಲ್ಡ್ ಮಾಡ್ತಾಯಿದ್ರು ಅಲ್ಲೇ. ಆಮೇಲೆ ಆ ಊರಲ್ಲಿರೋ ಕೆಲವು ಉಳ್ಕೊಂಡಿರೋರು ಅವರೇ ಅವ್ರದ್ದೇ ಆದಂಥ ನೋವು ಕಿರ್ಚಾಟ ಎಲ್ಲ ಇತ್ತು. ಬಟ್ ಸ್ಟಿಲ್ ಅಷ್ಟು ಕಿರ್ಚಾಟ ಅದೇನೇ ಸೌಂಡ್ಗಳಿದ್ರೂ ಕೂಡ ನಾನು ಹಿಂದೆ ಒಂದು ವರ್ಷದ ಕೆಳಗಡೆ ನೋಡಿದ್ದಂಥ ಒಂದು ಸಣ್ಣದೊಂದು ನದಿ ಇದೆಯಲ್ಲ, ಆ ನದಿ ಹೆಂಗಾಗಿತ್ತು ಅಂದ್ರೆ ಅಲ್ಲಿ ಅದರ ಸೌಂಡು ಅವರೆಲ್ಲರೂ ವಾಯ್ಸಿಗಿಂತ ಮೇಲೆ ಇತ್ತು. ಅದೊಂಥರ ಮೇಲೆಯಿಂದ ಸುಮ್ಮನೆ ಕಣ್ಣು ಮುಚ್ಕೊಂಡು ನಿಂತ್ರೆ, ನಾನು ಆ ನದಿ ಪಕ್ಕದಲ್ಲೇ ನಿಂತ್ಕೊಂಡು ಸುಮಾರು ಒಂದು ಹತ್ತು ಹದಿನೈದು ನಿಮಿಷ ಕಣ್ಣು ಮುಚ್ಕೊಂಡು ಸುಮ್ಮನೆ ನಿಂತ್ಕೊಂಡಿದ್ದೆ. ಆ ನದಿ ಹರಿಯೋ ಸೌಂಡ್ ಇದೆಯಲ್ಲ, ಎಲ್ಲ ಏನು ಇನ್ನು ಇನ್ನು ಮುಂದಕ್ಕೂ ನಾನು ಏನು ಉಳಿಸಲ್ಲ ಅಂತ ಅನ್ನೋ ಥರದಲ್ಲಿ ಒಂಥರ ರಾಕ್ಷಸನ, ಈಗ ನಾವು ಸಿನಿಮಾದಲ್ಲೆಲ್ಲ ಜಿ ಎಫ್ ಎಕ್ಸ್ ಎಲ್ಲ ಹಾಕಿ ಏನೋ ಒಂದು ಹೊರರ್ ಮೂಡ್ ಬರೋದಕ್ಕೆ ಕಿರ್ಚಾಟದ ಸೌಂಡೆಲ್ಲ ಹಾಕ್ತಾರಲ್ಲ, ಹೆಚ್ಚು ಕಮ್ಮಿ ಹಂಗೆ ಅನಿಸ್ಬಿಡ್ತು ನನಗೆ. It is not fair, but still ಹಂಗೆ ಹೇಳ್ಬಾರ್ದು, ಬಟ್ ಸ್ಟಿಲ್ ಆ ಥರದ್ದು ಫೀಲ್ ಬಂದಿತ್ತು ನನಗೆ. ಫಸ್ಟ್ ಡೇ ಮುಗಿಸ್ಕೊಂಡು ನಾನೊಂದು ಎಂಟು ದಿನ ಇದ್ದೆ ಅಲ್ಲಿ, ಏಳು ಎಂಟು ದಿನ ಇದ್ದೆ ಅಲ್ಲಿ ನಾನು. ಫಸ್ಟ್ ದಿನ ಮುಗಿಸ್ಕೊಂಡು ಫಸ್ಟ್ ದಿನ ನನಗೆ ಆ ಕಡೆ ಹೋಗೋದಕ್ಕಾಗಿರಲಿಲ್ಲ, because ಬ್ರಿಡ್ಜಲ್ಲಿ ಏನು ಕನೆಕ್ಟಿವಿಟಿ ಎರಡು ಚೂರಲ್ಮಲ ಮತ್ತು ಮುಂಡಕ್ಕೈ ಅಟ್ಟಮಲ ಹೋಗುವಂಥ ಎರಡು ಊರನ್ನು ಏನದು ಡಿಸ್ಕನೆಕ್ಟ್ ಮಾಡಿತ್ತು, ಹಾಗಾಗಿ ಹೋಗೋಕ್ಕಾಗಿರಲಿಲ್ಲ. ನೆಕ್ಸ್ಟ್ ಡೇ ಬೆಳಿಗ್ಗೆ ಬರೋ ಅಷ್ಟೊತ್ತಿಗೆ ಇಲ್ಲಿ ಬೈಲ್ ಬ್ರಿಡ್ಜ್ ರೆಡಿ ಇತ್ತು. ತರ್ಟಿ ಅವರ್ಸಲ್ಲಿ ಮಿಲಿಟ್ರಿ ಮೆನ್ಸು ಬೆಂಗಳೂರದ್ದೊಂದು M E G Madras regiment team ಅವರು ತರ್ಟಿ ಅವರ್ಸಲ್ಲಿ ಬ್ರಿಡ್ಜ್ ರೆಡಿ ಮಾಡಿದ್ರು. ನಂಗೆ ಭಾಳ ಆಶ್ಚರ್ಯ ಆಯಿತು. ನಮ್ಮ ಬಿ ಬಿ ಎಂ ಪಿ ಅವರು ಇಲ್ಲಿ ಬೆಂಗಳೂರಲ್ಲಿ ಒಂದು ಸ್ಟೀಲ್ ಬ್ರಿಡ್ಜ್ ಮಾಡಿದ್ದಾರೆ, ಹತ್ತು ವರ್ಷ ತೊಗೊಂಡಿದ್ದಾರೆ. ಸೇಮ್ ಡಿಸ್ಟೆನ್ಸು, ಮುನ್ನ ಅದು ಮುನ್ನೂರು ಮೀಟ್ರು, ಇದು ಮುನ್ನೂರು ಮೀಟ್ರು, ಅದು ತರ್ಟಿ ಅವರ್ಸ್, ಇದು ಹತ್ತು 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 ವರ್ಷ.
ಜೋಕ್ಸ್ ಅಪಾರ್ಟ್, ನನ್ ಸುಮ್ಮನೆ ಅದು ಅಲ್ಲಿ ಅಲ್ಲಿ ಕನೆಕ್ಟ್ ಆಯಿತು. ಯಾಕೆಂದ್ರೆ ನಾನು ಬಿ ಬಿ ಎಂ ಪಿ ಎಲ್ಲ ಕೆಲಸ ಮಾಡ್ತೀನಿ ಇಲ್ಲಿ, ಸೊ ಆ ಕಾರಣಕ್ಕೆ ಅದು ಕನೆಕ್ಟ್ ಆಗಿದ್ದು. ಒನ್ಸ್ ನನಗೆ ಬ್ರಿಡ್ಜ್ ಆಯ್ತಲ್ವಾ, ಬ್ರಿಡ್ಜ್ ಆದಾಗ ನಾನು ಮತ್ತು ನನ್ನಂತಿ ನನ್ನ ನಂತರದ್ದೇ ಅಲ್ಲಿ ಕೆಲಸ ಮಾಡೋಕೆ ಬಂದಿರೋರು ಅಥವಾ ಈ ವಾಲಂಟಿಯರ್ಸ್ ಆಗಿ ಬಂದಿರೋರು ಚೂರಲ್ ಮಲಾರ್ ದಾಟ್ಕೊಂಡು ಸುಮಾರು ಒಂದು ಐದು ನಾಲ್ಕೈದು ಕಿಲೋಮೀಟ್ರು ಆರು ಕಿಲೋಮೀಟ್ರ್ ಮುಂದಕ್ಕೆ ಹೋದರೆ ಮುಂಡಕೈ ಅಂತ ಒಂದು ಊರಿದೆ. ಆ್ಯಕ್ಚುಲಿ ಈ ಲ್ಯಾಂಡ್ ಸ್ಲೈಡಲ್ಲಿ ಅತಿ ಹೆಚ್ಚು ಡ್ಯಾಮೇಜ್ ಆಗಿರೋದು, ಅತಿ ಹೆಚ್ಚು ಕಳ್ಕೊಂಡಿರೋದು ಮುಂಡಕೈ ಮತ್ತು ಮೇಲಿರುವಂಥ ಪುಂಜಿರಿ ಮಠ. ಅಲ್ಲೊಂದು ಮಸೀದಿ, ಮುಂಡಕೈಯಲ್ಲಿ ಒಂದು ಮಸೀದಿ ಅರ್ಧ ಭಾಗ, ಎರಡು ಮನೆ ಗೋಡೆ, ಒಂದು ಮನೆ ಮುಚ್ಚಿರುವಂಥ ಈ ಸ್ಲ್ಯಾಬ್ ಬರುತ್ತಲ್ಲ ಮೇಲೆದು ಛಾವಣಿ, ಅದು ಬಿಟ್ಟರೆ ಮುಂಡಕೈಯಲ್ಲಿ ಬೇರೆ ಏನೂ ಇಲ್ಲ, ಲಿಟ್ರಲಿ ಏನೂ ಇಲ್ಲ. ಮೇಲೆ ಪುಂಜಿರಿ ಮಠಮಲ್ಲಿ ಒಂದು ಸೈಡ್ ಅಂದರೆ ಮೇಲಿಂದ ಕೆಳಗಡೆ ಬರುವಾಗ ಒಂದು ನಾಲ್ಕೈದು ಮನೆ ಹಿಂಗಿದೆ ಬಿಟ್ಟರೆ ಅಲ್ಲೂ ಏನೂ ಇಲ್ಲ. ಹೆಚ್ಚು ಕಮ್ಮಿ ಅಚ್ಚು ಹೇಳ್ದಂಗೆ ನಮಗೂ ಅಲ್ಲಿ ಲೋಕಲ್ಸ್ ಹೇಳಿರೋದು, ಇಲ್ಲಿ ಇಲ್ಲಿ ಒಂದು ನಾಲ್ಕುನೂರು ಮನೆ, ಅಲ್ಲೊಂದು ನೂರು ನೂರೈವತ್ತು ಮನೆ, ಹೆಚ್ಚು ಕಮ್ಮಿ ಒಂದು ಆರುನೂರು ಮನೆ ಏಳ್ನೂರು ಮನೆ ಇತ್ತು. ಈಗ ನಮಗೊಂದು ಹತ್ತು ಮನೆ ಸಿಗುತ್ತೆ ಅಲ್ಲಿಗೆ ಹೋದರೆ, ಅದು ಕೂಡ ಡ್ಯಾಮೇಜ್ಡ್ ಮನೆ. ಆ ಪುಂಜಿರಿ ಮಠದಲ್ಲಿ ನಿಂತ್ಕೊಂಡು, ಆ ಬಂಡೆ ಕಲ್ಲುಗಳ ಮೇಲೆ ನಿಂತ್ಕೊಂಡು ಅದನ್ನು ಎಕ್ಸ್ಪ್ಲೈನ್ ಮಾಡೋಕೆ ನನಗೆ ಈ ಇವಾಗಲೂ ಆಗಿಲ್ಲ. ನಿಂತ್ಕೊಂಡು ಕೆಳಗಡೆ ನೋಡಿದ್ರೆ ಸುಮಾರು ಹತ್ತು ಕಿಲೋಮೀಟ್ರು ಮೇಲೆಯಿಂದ ಗುಡ್ಡ ಕುಸಿದು ಹತ್ತು ಕಿಲೋಮೀಟ್ರು ಜರ್ನಿ ಮಾಡಿದೆ ಅದು. ನೀರು, ಬಂಡೆಕಲ್ಲು, ಕೆಸರು, ಮಣ್ಣಿನ ಜೊತೆಗೆ ಕೆಳಗಡೆ ಹೋಗಿದೆ. ಅದು ಹೆಂಗೆ ಹೋಗಿ, ನಾನು ಒಂದು ವರ್ಷದ ಕೆಳಗಡೆ ನೋಡುವಾಗ ಅಲ್ಲೊಂದು ಸಣ್ಣದು ನೂಲಿನ ಥರ ಒಂದು ನೀರು ಹಿಂಗೆ ಹರಿತಾ ಹೋಗ್ತಿತ್ತು ಒಂದು ವರ್ಷದ ಕೆಳಗಡೆ. ಅದೇ ಪುಂಜಿರಿ ಮಠದಲ್ಲಿ ನಿಂತು ಆ ಮೇಲೆ ಬೆಟ್ಟದಿಂದ ನೂಲು ಹೆಂಗೆ ಹರಿದು ಬರ್ತಾ ಇತ್ತು ನೀರು, ಅದು ಕೆಳಗಡೆ ಬರ್ತಾ ಬರ್ತಾ ಆ ಫಾಲ್ಸ್ ಹತ್ರ ಚು ಸೂಜಿಪಾರ ಅಂತ ಒಂದು ಫಾಲ್ಸ್ ಹತ್ರ ಬರುವಾಗ ದೊಡ್ಡದಾಗೋದು. ಆ ಫಾಲ್ಸ್ ಹತ್ರ ಬಂದು ಅದು ಬೋರ್ಗರೆದು ಕೆಳಗಡೆ ಜಿಗಿದು ಸುಮಾರು ಎಂಬತ್ತು ಕಿಲೋಮೀಟ್ರ್ ಜರ್ನಿ ಮಾಡಿ ಕೆಳಗಡೆ ಮಲಪ್ಪುರಂ ಡಿಸ್ಟಿಕಲ್ಲಿ ನಿಲಂಬೂರು ಮತ್ತು ಹಿಂಗೆ ದಾಟ್ಕೊಂಡದು ಕಬಿನಿ, ಇದು ಭಾರತಿ ನದಿಗೆ ಮೈನ್ ರಿವರ್ ಕೇರಳದ್ದು, ಅದಕ್ಕೆ connect, one of the main river, ಅದಕ್ಕೆ ಕನೆಕ್ಟ್ ಆಗುತ್ತೆ ಈ ನದಿನೂ ಕೂಡ. ಅವತ್ತು ನೋಡಿದ್ದ ನದಿಗೂ ಈಗ ಇರೋ ಜಾಗಕ್ಕೂ ಎಲ್ಲೆಲ್ಲಿ ಮನೆ ಇತ್ತೋ ಆ ಮನೆ ಮೇಲೆಲ್ಲ ಬಂಡೆಕಲ್ಲು ನಿಂತಿದ್ದ, ಆ ಬಂಡೆಕಲ್ಲು ಜೊತೆಗೆ ಇದು ಹರಿದು ಹೋಗ್ತಾ ಇದೆ ನೀರು. ಅದು ಪಿಕ್ಚರ್ ನಾವೀಗ ಈ ಇದು ನೋಡ್ತಿದ್ದೀವಲ್ಲ, ಈ ನಮ್ಮ ಈ ಪುಸ್ತಕದಲ್ಲಿ ಏನು ಕವರ್ ಪೇಜ್ ಇದೆ, ಈ ಕವರ್ ಪೇಜ್ ಅದ್ರ ಮೇಲೆ ನಿಂತ್ಕೊಂಡು ತಗೊಂಡಿರೋದು. ಸೊ ಇದು ಪುಸ್ತಕ ಈ ಫೋಟೋದಲ್ಲಿ ನೋಡೋಕೆ ಒಂದು ಸ್ವಲ್ಪ ನಮ್ಗಿನ್ನೂ ಡಿಸ್ಟರ್ಬ್ಡ್ ಇರುತ್ತೆ, ಬಟ್ ಅಲ್ಲಿ ನಾವು ನಮ್ಮ ಕಣ್ಣಾರೆ ನೋಡೋದಿದೆಯಲ್ಲ ಅದು ಅತ್ಯಂತ ಭಯಾನಕ ಮತ್ತು ಭೀಕರ, ಅದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕಾಗೋದಿಲ್ಲ. ಕೆಲವು ಎಲ್ಲವನ್ನೂ ನಾನು ರಿಜಿಸ್ಟರ್ ಮಾಡಿಲ್ಲ ಈ ಪುಸ್ತಕದಲ್ಲಿ, ಅದಕ್ಕೆ ಸಾಕಷ್ಟು ಬೇರೆ ಕಾರಣಗಳಿದೆ. ಈ ಪುಸ್ತಕ ಅಂದರೆ ಪುಸ್ತಕಕ್ಕೆ ಅಂತ ಬರೆದಿದ್ದಲ್ಲ, ನನಗೆ ಮತ್ತೆ ಮರ್ತೋಗುತ್ತೆ, ಬೇಗ ಬರ್ದಿಡೋಣ ಎಲ್ಲಾದರೂ ಒಂದು ಕಡೆ ಅಂತ ನಾನು ಬರೆದಿದ್ದು. ಪುಸ್ತಕನೇ ಟಾರ್ಗೆಟ್ ಇರಲಿಲ್ಲ. ಈ ಇದನ್ನು ಇದರಲ್ಲಿ ಏಳು ಏಳು ಚಾಪ್ಟರ್ ಇದೆ. ಏಳು ಚಾಪ್ಟ್ರಲ್ಲೂ ಒಂದೊಂದು ವಿಚಾರ ಬರೆಯುವಾಗಲೂ ನನ್ನ ಮುಂದೆ ಇದ್ದಂತಹ ಒಂದು ನನಗೆ ನಾನು ಹಾಕ್ಕೊಂಡಿದ್ದೊಂದು ಬೌಂಡ್ರಿ ಏನು ಅಂತಂದರೆ, ಇದರಲ್ಲಿ ಉತ್ಪ್ರೇಕ್ಷೆ ಇರಬಾರ್ದು, ರೂಪಕ ಇರಬಾರ್ದು, ಪೊಯಿಟಿಕ್ ಆಗಿ ಇದನ್ನು ಬರಿಬಾರ್ದು ಅಂತ ನನಗೆ ನಾನೇ ಒಂದು ಮಿತಿಯನ್ನು ಹಾಕ್ಕೊಂಡೇ ಇದನ್ನು ಬರೆದಿದ್ದು. ಅದೇ ಕಾರಣಕ್ಕೆ ಇದು ಅನುಭವ ಕಥನ ಆಗಿದ್ರೂ ಕೂಡ ಕೆಲವೊಂದು ಕಡೆ ಲೇಖನ ಅನ್ನೋ ಒಂಥರ ಭಾವನೆ ಬರುತ್ತೆ ಓದೋರಿಗೆ. ಸೊ ತುಂಬ ಜನ ಓದಿ ಮೆಸೇಜ್ ಮಾಡ್ತಾರೆ, ಒಂದು ಸ್ವಲ್ಪ ಪೊಯಿಟಿಕ್ ಆಗಿ ಬರಿಬೋದಿತ್ತು ಅಂತ. ಆದರೆ ಒಂದು ಸಾವನ್ನು, ಒಂದು ದುರಂತವನ್ನು ನಾವು ಕಾವ್ಯ ಅನ್ನ ಕಾವ್ಯ ಅಂತ ಅನ್ಕೊಂಡು ಬರೆಯೋದಿದೆಯಲ್ಲ, ಅದು ಭಾಳ ಹಿಂಸೆ. ಅದು ನಾವು ಪ್ರಕೃತಿಯನ್ನು ಬರೆಯೋಣ. ಪ್ರಕೃತಿ ಈಗ ನಾವು ಕೆಲವೊಂದು ಕತೆಗಳಲ್ಲಿ ಓದುವಾಗ, ಎಕ್ಸಾಂಪಲ್ ಪರಿಸರದ ಕತೆಗಳು, ತೇಜಸ್ವಿ ಪುಸ್ತಕ ಓದುವಾಗ ನಮ್ಗೆ ಭಾಳ ರೂಪಕ ಮತ್ತು ಭಾಳ ಕಾವ್ಯಾತ್ಮಕವಾಗಿರುವಂಥ ಒಂದಿಷ್ಟು ಫೀಲ್ ಕೊಡುತ್ತೆ ಅದು. ಅಥವಾ ಕೆನೆತನ ಕೆನೆತ್ ಆಂಡರ್ಸನ್ದು ನರಭಕ್ಷಕರು, ಇದು ಇದೆಲ್ಲ ಓದುವಾಗ ಕಾವ್ಯಾತ್ಮಕವಾಗಿ ಅನಿಸುತ್ತೆ. ನಾಲ್ಕು ಊರಿತ್ತು ಒಂದಿನ, ಒಂದು ಒಂದಿನ ರಾತ್ರೋರಾತ್ರಿ ಸಾವಿರಾರು ಜನ ಅಲ್ಲಿ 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 ವಾಸ ಇದ್ದರು, ನೂರಾರು ಮನೆ ಇತ್ತು, ರಸ್ತೆ ಇತ್ತು, ನೂರಾರು ಎಕರೆ ಟೀ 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 ಎಸ್ಟೇಟ್ಗಳಿದ್ವು, ಭಾಳ ಚೆಂದ ಇದ್ದರು, ಎಲ್ಲವೂ ಸರಿ ಇತ್ತು. ಒಂದಿನ ರಾತ್ರಿ ಏಕಾಏಕಿಯಾಗಿ ಬೆಟ್ಟದ ಮೇಲಿಂದ ಏನೋ ಬಂದು ಹಂಗೆ ಅದು ತೊಳೆದು ವಾಪಸ್ ತೊಗೊಂಡೋಗಿ ಅಲ್ಲಿ ನೀವು ಕಾವ್ಯವನ್ನು ಬರೆಯೋದು, ರೂಪಕ ಮಾಡೋದು, ಆ ಸಾವುಗಳನ್ನು ಮತ್ತಷ್ಟು ಓದು ಓದುಗರಿಗೆ ಸುಖಿಸುವಂಥ ರೀತಿಯಲ್ಲಿ ಬರೀಬಾರ್ದು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡೇ ಬರೆದಿದ್ದು. ಅದನ್ನು ಇದು ಕ್ಲಾರಿಫಿಕೇಷನ್ ಅಲ್ಲ, ಬಟ್ ಜಸ್ಟ್ ತುಂಬ ಜನ ಮೆಸೇಜ್ ಮಾಡ್ತಾರೆ ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ, ಇನ್ನೊಂದು ಸ್ವಲ್ಪ ರೂಪ ರೂಪಕ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ. ಸಾವನ್ನು ನಾವು ಹೆಂಗೆ ಸಂಭ್ರಮಿಸೋದು ಅಂತ, ಹೆಂಗೆ ಸಾವು ಸಾವಿಗೆ ರೂಪಕ ಕಟ್ಕೊಡೋದು ಅನ್ನೋದೇ ಪ್ರಶ್ನೆ ನನಗೆ ಈಗಲೂ. ಆ ಕಾರಣಕ್ಕೆ ಅದನ್ನು ಆ ಥರ ಮಾಡಿಲ್ಲ. ಇದನ್ನು ಪಬ್ಲಿಷರು ನಾನು ಈ ಥರದ್ದು ಹಿಂಗೆ ಹಿಂಗೆ ಬರೆದಿದ್ದೀನಿ, ನಿಮಗೆ ಕಳಿಸಿದ್ದೀನಿ, ಯಾವತ್ತಾದರೂ ಏನೋ ಒಂದು ಮಾಡಬೇಕು ನೋಡಿ ನಿಮ್ಗೇನಾಗುತ್ತೆ ಅಂತ ನಾನು ಕಳಿಸ್ಕೊಟ್ಟಾಗ ಮಮತಾ ಮೇಡಮ್ಗೆ ಮತ್ತು ಮುರಳಿ ಸರಿಗೆ ಇದರಲ್ಲಿ ಈ ಥರದ್ದೊಂದು ಅಂಶ ಮಿಸ್ ಆಗಿದೆಯಲ್ವಾ, ಹಂಗಾಗಿದೆಯಲ್ವಾ ಅಂತ ಕೇಳಿದಾಗಲೂ ನಾನು ಅದನ್ನೇ, ಬಟ್ ಅವ್ರು ನನ್ನ ಮಾತಿಗೆ ಬೆಲೆ ಕೊಟ್ಟದನ್ನು ಒಪ್ಕೊಂಡ್ರು ಅವರಿಬ್ಬರು. ನೀನು ಹೇಳಿದ ಕರೆಕ್ಟ್ ಇದೆ, ಓಕೆ ಬೇಡ. ಈ ಪುಸ್ತಕದಲ್ಲಿ ನೀವು ಇದುವರೆಗೂ ಕೂಡ ಎಲ್ಲೂ ಕೇಳದೇ ಇರುವಂಥ, ಯಾರಿಗೂ ಗೊತ್ತಿಲ್ಲದೆ ಇರುವಂಥ ವಿಚಾರಗಳಿದೆ ಅಂತ ನಾನೇನು ಕ್ಲೈಮ್ ಮಾಡ್ಕೊಳ್ಳೋದಿಲ್ಲ. ಒಂದು ಇಪ್ಪತ್ತೊಂಬತ್ತು ವರ್ಷದ ಪುರುಷ, ಪುರುಷ ಬೇಡ ಹುಡುಗ, ಹುಡುಗ ಒಂದು ದುರಂತ ಅಥವಾ ಘನಘೋರ ಅನ್ನುವಂಥ ಒಂದು ಭೀಕರ ಜಾಗದಲ್ಲಿ ನಿಂತು ಅವನು ಏನು ಯೋಚನೆ ಮಾಡಬಲ್ಲ ಅನ್ನೋದು ಈ ಪುಸ್ತಕದಲ್ಲಿ ನಿಮಗೆ ಸಿಗುತ್ತೆ. ಈ ಪುಸ್ತಕದಲ್ಲಿ ನಾನು ಮೊದಲಿಗೆ ಒಂದು ಈ ಚಾಪ್ಟರ್, ಈ ಪುಸ್ತಕ ಶುರುವಾಗುತ್ತಲ್ವ, ಆ ಶುರುವಾದ ತಕ್ಷಣನೇ ಒಂದು ಘಟನೆಯನ್ನು ಬರೆದಿದ್ದು, ಆಮೇಲೆ ಅದನ್ನು ಅವ್ರಿಗೆ ಕಳ್ಸೋಕ್ಕೂ ಮೊದಲೇ ಕಟ್ ಮಾಡಿಬಿಟ್ಟೆ. ಆ ಘಟನೆ ಏನು ಅಂತಂದರೆ, ಈ ಚೂರಲ್ಮಲ ದಾಟಿ ಬ್ರಿಡ್ಜ್ ನಿರ್ಮಾಣ ಆಗುತ್ತಲ್ವ, ದಾಟಿ ಫ ಅಲ್ಲಿ ಫಸ್ಟು ಸೆಕೆಂಡ್ ಡೇ ಫಸ್ಟಲ್ಲಿ ಹೋದಾಗ ನಾನು ಚೂರಲ್ಮಲದಿಂದ ಲೆಫ್ಟ್ಗೊಂದು ರೋಡ್ ಹೋಗುತ್ತೆ, ಅದು ಅಟ್ಟಮಾಲ, ಅಲ್ಲೂ ಸಿಕ್ಕಾಪಟ್ಟೆ ಬಾಧಿತ ಪ್ರದೇಶ ಅದು. ಅಲ್ಲಿ ಹೋಗುವಾಗ ನನ್ನ ಜೊತೆಗೆ ಒಬ್ಬರು ಅಲ್ಲಿನ ಲೋಕಲ್, ನಾನು ಅಲ್ಲಿಗೆ ಭಾಷೆ ಮಲಯಾಳಂ ಬರೋದ್ರಿಂದ ಅಲ್ಲಿನ ಒಬ್ಬರನ್ನ ಮಾತಾಡಿಸ್ಕೊಂಡು, ಯಾಕಂದ್ರೆ ಓಡಾಡಬೇಕಲ್ಲ, ಹೆಚ್ಚು ಕಮ್ಮಿ ಆದರೆ ಹಿಂಗೆ ಬಂದಿದ್ದ ಹೋಗಿದ್ದ ಅಂತ ಹೇಳೋಕ್ಕೊಬ್ಬ ಬೇಕಲ್ಲ ಅಂತ ಅವನ ಜೊತೆಗೆ ಹಾಕೊಂಡ್ಬಿಟ್ಟಿದ್ದೆ. ಅವನು ಏನೋ ನೋಡಿ ಅದೇ ಅಂದ್ರೆ ಯಾವ ಕಡೆಗೂ ದೃಷ್ಟಿ ಹಾಯಿಸುವಾಗ ಅವ್ನ ಗ ಅವ್ನ ಕಲ್ಲನ್ನು ತೋರಿಸ್ತಾನೆ ನನಗೆ. ನಾವು ಈ ಕೋಲಾರ ಮತ್ತು ಈ ಚಿತ್ರದುರ್ಗ ಈ ಭಾಗದಲ್ಲಿ ಹೋಗುವಾಗ, ರಸ್ತೆ ಹೈವೇಲಿ ಹೋಗುವಾಗ ಬೆಟ್ಟದ ಮೇಲೆ ಕಲ್ಲುಗಳು ನಿಂತಿರುತ್ತಲ್ವ, ಅದಕ್ಕೆ ಯಾವುದೇ ಥರದ್ದು ಒಂದು ಸಪೋರ್ಟ್ ಇರಲ್ಲ, ಅಡಿಪಾಯ ಏನಿರಲ್ಲ, ಬಟ್ ಒಂದು ಕಲ್ಲು ಮೇಲೆ ಇನ್ನೊಂದು ಬಂದು ನೀಟಾಗಿ ಒಂದು ಆರ್ಟ್ ಥರ ಬಂದು ನಿಂತಿರುತ್ತೆ. ಆ ಬೆಟ್ಟದ ಮೇಲಿಂದ ಅಷ್ಟೂ ದೊ ಬೆಟ್ಟದ ಮೇಲಿಂದ ಬಂದಿರೋ ಒಂದು ಕಲ್ಲು, ಅಲ್ಲಿ ಅದ್ರ ಕೆಳಗಡೆ ಶವಗಳಿದ್ದಾವೆ, ಮನೆ ಇದೆ, ಪ್ರಾಣಿಗಳಿದೆ, ಬ ಏನು ಬೈಕು ಮತ್ತು ಜೀಪ್ಗಳಿದ್ದಾವೆ, ಎಲ್ಲವೂ ಇದೆ, ಕಾಣ್ತಾ ಇದೆ, ಎಲ್ಲ ಅಲ್ಲಲ್ಲಲ್ಲಿ ಕಾಣ್ತಾ ಇದೆ ನಮಗೆ.
ಅದ್ರ ಮೇಲೆ ಬಂದು ಆ ಕಲ್ಲು ಹೆಂಗೆ ನಿಂತಿದೆ ಅಂತಂದರೆ ಎರಡು ಹೋಳಾಗಿ ಒಡೆದು, ಇನ್ನೊಂದು ಕಲ್ಲು ಹೊಡೆದು ಎರಡು ಪೀಸಾಗಿ ಹಿಂಗೆ ಪುಡಿ ಪುಡಿಯಾಗಿ ಅದ್ರ ಮೇಲೆ ಯಾರೋ ಒಂದು ಚಿತ್ರ ಬಿಡಿಸ್ದಂಗೆ, ಕೈಯಲ್ಲಿ ಆರ್ಟ್ ಬಿಡಿಸ್ದಂಗೆ ಬಿಡಿಸಿ ನಿಂತಿದೆ ಅದಲ್ಲಿ. ನನಗನ್ನಿಸ್ತು ಒಂದ್ಸಲ, ಯಾವಾಗಲೋ ಹಿಂದೆ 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 ಒಂದ್ಸಲ ಯಾವ ಎಷ್ಟೋ ವರ್ಷಗಳ ಹಿಂದೆ ಇಲ್ಲಿ ಇದೇ ಥರದೊಂದು ಕಲ್ಲಿತ್ತು, ರೀಕ್ಲೈಮ್ ಮಾಡ್ಕೊಂಡಿದೆ ಅದು ಬಂದು ಹಂಗೆ ಅಂತ. ಇಲ್ಲಾಂದ್ರೆ ಅದೇ ಜಾಗದಲ್ಲಿ ಯಾವುದೇ ಸಪೋರ್ಟ್ ಇಲ್ಲದೆ ಕೇವಲ ಒಂದು ಸಣ್ಣ ಜಾಗದಲ್ಲಿ ಅಷ್ಟು ದೊಡ್ಡ ಕಲ್ಲು ಬಂದು ನಿಂತ್ಕೊಳ್ಳೋಕೆ ಹೆಂಗೆ ಸಾಧ್ಯ ಅನ್ನೋದು ನನ್ನ ಪ್ರಶ್ನೆ. ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಆ ಕಲ್ಲತ್ರನೇ ನಾವೆಲ್ಲ ನಿಂತ್ಕೊಂಡು ಮಾತಾಡಿ ಆ ಕಲ್ಲಿಂದು ಫೋಟೋ ಅಥವಾ ಆ ಕಲ್ಲಿಂದು ವಿಜುವಲ್ಸ್ ಎಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ವಾಪಸ್ ಬಂದ್ವಿ. ಅಂದರೆ ನಮಗೆ ಬೇಕು ಬೇಕಾದ ಕಡೆ ಓಡಾಡೋಕ್ಕೆ ಮಿಲಿಟ್ರಿ ಅವ್ರು ಬಿಡ್ತಾ ಇರಲಿಲ್ಲ. ನಮ್ಮ I D card ಅಥವಾ ನಮ್ಮ ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಹಿಂದೆನೇ ಯಾರೋ ಒಬ್ಬರು ಹಿಂಗೆ ರಾತ್ರಿ ಹೊತ್ತಲ್ಲಿ ಪೊಲೀಸರು ಬೆಂಗಳೂರಲ್ಲಿ ಓಡಾಡಲ್ವ, ಹಾಗೆ ಅಲ್ಲೂ ಮಿಲಿಟ್ರಿ ಮಿಲಿಟ್ರಿ ಅವರು ಅಲ್ಲಿ ಇಲ್ಲಿ ಓಡಾಡ್ತಿದ್ರು. ಒಟ್ಟಾರೆ ಈ Wayanad ಲ್ಯಾಂಡ್ಸ್ಲೈಡ್ ಏನಿದೆ ಅದು ನನಗೆ ಮುಖ್ಯ ಯಾಕಾಗುತ್ತೆ ಅಂತಂದರೆ, ನನಗೂ ಅಲ್ಲಿ ನೇರವಾಗಿ ಕನೆಕ್ಷನ್ ಇರೋ ಕಾರಣಕ್ಕೆ ನನಗೆ ಭಾಳ ಮುಖ್ಯ ಅನಿಸಿ ಇದೆಲ್ಲೂ ಕಳೆದೋಗ್ಬಾರ್ದು ಅನ್ನೋ ಕಾರಣಕ್ಕೆ ಅದನ್ನು ಟೆಕ್ಸ್ಟು ಟೆಕ್ಸ್ಟಿಗೆ ತರಬೇಕಾಯ್ತು ಅನ್ನೋದು ನನ್ನ ಎರಡನೇ ವಿಚಾರ. ಏನು ಅಂತಂದರೆ, ಈ Wayanad ಮತ್ತು karnataka ನೀಲಗಿರೀಸ್, ಈ ಗೂಡಲೂರು, ಸುಲ್ತಾನ್ ಬತ್ತೇರಿ, Wayanad ಇಂದ ಸುಲ್ತಾನ್ ಬತ್ತೇರಿ ಗೂಡಲೂರು ವಯ ಊಟಿ ಹೋಗೋ ದಾರಿಯಲ್ಲಿ ನಿಮಗೆ ನೀಲಗಿರೀಸ್ ಸಿಕ್ಕಾಪಟ್ಟೆ ಬೆಳೆದಿದ್ದಾರೆ. ಆ ಸ್ಟ್ರಕ್ಚರ್ ಏನಿದೆ ಅಲ್ಲಿಂದ ಅಪ್ ಟು ನಮ್ಮ ಈ ಕಡೆ ಕುಂದಾಪುರ ಕೊಡ ಕೊಡಚಾದ್ರಿ ಬರುತ್ತಲ್ಲ, ಕೊಡಚಾದ್ರಿ ಬೆಟ್ಟ, ಆ ಆ ಸ್ಟ್ರೆಚ್ಚಲ್ಲಿ ಏನೇನು ಆಗ್ತಿದೆ ಏನೇನು ಆಗಿಲ್ಲ, ಈಗ ಅದ್ರ ಪರಿಸ್ಥಿತಿ ಹೆಂಗಿದೆ ಅಂತ ತಿಳ್ಕೊಳ್ಳೋಂಥ ಕ್ಯೂರಿಯಾಸಿಟಿ ಆಫ್ಟರ್ this Wayanad. ಈ Wayanad ಇನ್ಸಿಡೆಂಟ್ ಆದಮೇಲೆ ನನಗೊಂದು ಕ್ಯೂರಿಯಾಸಿಟಿ ಹುಟ್ಟಿದ್ದು. ಸೊ ನಾನು ವಿ ಟಿ ರಾಮಚಂದ್ರಪ್ಪ ಅವರು ಬರೆದಿದ್ದು ಒಂದಿಷ್ಟು ಲೇಖನ ರೆಫರ್ ಮಾಡಿದೆ, ನಾಗೇಶ್ ಹೆಗ್ಡೆ ಸರ್ ಬರೆದಿದ್ದು ಒಂದು ಸ್ವಲ್ಪ ಲೇಖನ ರೆಫರ್ ಮಾಡಿದೆ. ಮೂರನೇದು Wayanad ನ ಪರಿಸರ ಹೋರಾಟಗಾರ ಓ ಕೆ ಜಾನಿ ಅಂತ ಅವ್ರದ್ದು ಒಂದಿಷ್ಟು ಅವರಿಗೆ ಫೋನ್ ಮಾಡಿದೆ. ಅವ್ರದ್ದು ನಂಬರ್ ನಂಬರ್ ಇಸ್ಕೊಂಡು ಪ್ರಜಾವಾಣಿ ವಿಕ್ರಮ್ ಸರ್ ಹತ್ರ ನಂಬರ್ ಇಸ್ಕೊಂಡು ಅವ್ರಿಗೆ ಫೋನ್ ಮಾಡಿದೆ. ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಮಾತಾಡಿದ್ರು ಅವರು. ಅವರ ಎಕ್ಸ್ಪೀರಿಯನ್ಸ್ ಮತ್ತು ಅವರ ಸ್ಟಡೀಸಿಂದ ಅವರು ನನಗೆ ಒಂದಿಷ್ಟು ಇನ್ಪುಟ್ಸನ್ನು, ಒಂದಿಷ್ಟು ತಿಳುವಳಿಕೆಯನ್ನು ನನ್ನ ಜೊತೆ ಶೇರ್ ಮಾಡ್ಕೊಳ್ತಾ ಹೋದರು. ಅವ್ರು ಅವ್ರು ಹೇಳೋ ಪ್ರಕಾರ ಇನ್ನು ಜಾಸ್ತಿ ದಿನ ನಾವೆಲ್ಲ ಬದುಕಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಇದ್ರ ಕೆಳಗಡೆ ಈ ಓಕೆ ಜಾನಿ ಸರ್ ಆಲ್ಮೋಸ್ಟ್ ಈಗ ಎಪ್ಪತ್ತು ಎಪ್ಪತ್ತು ಎಪ್ಪತ್ತೈದು ವರ್ಷ ಇದೆ ಅವರಿಗೆ, ವಯಸ್ಸಾಗಿದೆ, ಭಾಳ ಹಿರಿಯರು. ಅವ್ರು ಹೇಳ್ತಾ ಇದ್ದಾರೆ, ನನಗೀಗ ಎಪ್ಪತ್ತು ಎಪ್ಪತ್ತೈದು ವರ್ಷ ಆಗಿದೆ, ನಾನು ಬೇಗ ಸತ್ತೋಗ್ತೀನಿ, ನೀವೆಲ್ಲ ಲೇಟಾಗಿ ಸಾಯ್ತೀರಿ ಅಂತ ನಾನು ಹೇಳಲ್ಲ, ನಾವೆಲ್ಲ ಒಟ್ಟೊಟ್ಟಿಗೆ ಸಾಯ್ತೀವಿ, ಬೇಕಿದ್ರೆ ನೋಡಿ ಅಂತಂದ್ರು ನನಗೆ. ಅದಕ್ಕೆ ಅವ್ರು ಹೇಳ್ತಾ ಇರೋ ಪ್ರಮುಖ ಕಾರಣ ಏನು ಅಂತಂದರೆ, ಆಫ್ಟರ್ ಸೆವೆಂಟೀಸ್ ಏಯ್ಟಿ ಎಪ್ ಎಪ್ಪತ್ತನೇ ಡಿಕೇಡಿಂದ ಈ ಕಡೆ ಅಲ್ಲಿರುವಂಥ ಸುಮಾರು ಏಯ್ಟಿ ಫೈವ್ ಪರ್ಸೆಂಟು ಕಾಡನ್ನು ಒತ್ತುವರಿ ಮಾಡಿಕೊಂಡು ಅಲ್ಲಿ ಬೇರೆ ಬೇರೆ ಥರದ ಆ್ಯಕ್ಟಿವಿಟಿಗಳನ್ನೆಲ್ಲ ಶುರು ಮಾಡಿಬಿಟ್ಟಿದ್ದೀವಿ ನಾವು ಆಲ್ರೆಡಿ. ಇದಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಿಂದನೇ ಆ ಬ್ರಿಟಿಷರು ನಮ್ಗೆ ಏನು ಬಳುವಳಿ ಕೊಟ್ಟಿದ್ದಾರೆ ಅದನ್ನೇ ನಾವು ಕೂಡ ಕ್ಯಾರಿ ಫಾರ್ವರ್ಡ್ ಮಾಡಿ ಈ ಮಟ್ಟಕ್ಕೆ ತಂದಿಟ್ಟಿದ್ದೀವಿ ಅಂತ ಹೇಳ್ತಾರೆ. ಮಳೆಗಾಲದಲ್ಲೂ ಆ ದಟ್ಟ ಕಾಡಿನ ನಡುವೆ ಬರ ಇರುತ್ತಂತೆ. ಅದೇನು ಅಂತ ನಂಗೆ ಈಗಲೂ ಅರ್ಥ ಆಗಿಲ್ಲ. ಮಳೆಗಾಲದಲ್ಲೂ ಅಂಥ ಡೆನ್ಸ್ ಫಾರೆಸ್ಟಲ್ಲೂ ಬರ ಡ್ರಾಟ್ ಇರುತ್ತೆ ಅಂತಂದರೆ ಬೆಂಗಳೂರಲ್ಲಿ ಬರ ಬಂದಿದ್ದಕ್ಕೆ ಆಶ್ಚರ್ಯ ಇಲ್ಲ. ಟೂ ತೌಸಂಡ್ ಟ್ವೆಂಟಿ ತ್ರೀ ತುಂಬ ನೀರಿಗೆ ಸಮಸ್ಯೆ ಆಗಿತ್ತು. ಬೆಂಗಳೂರಿನಲ್ಲಿರೋ ಬೆಂಗಳೂರಿನಲ್ಲಿ ಸರ್ಕಾರ ಅನುಮೋದನೆ ಕೊಟ್ಟಿರುವಂಥ ಸುಮಾರು ಇಪ್ಪತ್ತ ಮೂರು ಸಾವಿರ ಬೋರ್ವೆಲ್ಗಳಿದ್ದಾವೆ. ಅದರಲ್ಲಿ ಆಲ್ಮೋಸ್ಟ್ ಹದಿನಾಲ್ಕು ಹದಿನೈದು ಸಾವಿರ ಬೋರ್ವೆಲ್ ಬತ್ತು ಹೋಗಿತ್ತು. ಹಾಗಾಗಿ ಅಲ್ಲೇ ಕಾಡಿನೊಳಗಡೆನೇ ಬರ, ಅಂದರೆ ಬರ ಇನ್ the sense ಕುಡಿಯೋಕ್ಕೆ ನೀರಿಲ್ದಿರೋದಲ್ಲ. V T Ramachandra sir ಅವ್ರದ್ದೊಂದು ಆರ್ಟಿಕಲ್ ಓದ್ತಾ ಇದ್ದೆ. ಆಫ್ಟರ್ ಏಯ್ಟಿ ನೈಂಟೀಸಿಂದ ನಮ್ಮ ಅಂದರೆ ಈ ನಮ್ಮ ಕೊಡಗು, ಈ ಚಿಕ್ಕಮಗಳೂರು ಆದ ಹೆಂಗೆ ಕೊಡಚಾದ್ರಿವರೆಗೂ ನಾವು ಅಪ್ ಟು ಉತ್ತರ ಕನ್ನಡದ ಬಾರ್ಡ್ರ್ವರೆಗೂ ನಾವು ಏನು ವೆಸ್ಟರ್ನ್ ಘಾಟ್ಸ್ ಇಟ್ಕೊಂಡಿದ್ದೀವಿ. ಈ ವೆಸ್ಟರ್ನ್ ಘಾಟ್ಸಲ್ಲಿ ಎಂಬತ್ತು ತೊಂಬತ್ತರ ದಶಕದ ನಂತರ ಒಮ್ಮೆ ಬರುವಂಥ ಹಕ್ಕಿ ವಾಪಸ್ ಅಲ್ಲಿಗೆ ಮತ್ತೆ ಬರೋದಿಲ್ವಂತೆ. ಅಂದರೆ ಅಷ್ಟು ವಲ್ನರಬಲ್ ಆಗ್ತಿದೆ ನಮ್ಮ ವೆಸ್ಟರ್ನ್ ಘಾಟ್ಸು ಅಂತ ಅವ್ರು ಹೇಳೋದು. ಇತ್ತೀಚೆಗೆ ಸಿದ್ದರಾಮಯ್ಯ ಒಂದು ಸ್ಪೀಚ್ ಮಾಡ್ತಾ, ಸ್ವಾತ ಇಂಡಿಪೆಂಡೆನ್ಸ್ ಡೇ ದಿನದಲ್ಲಿ ಸ್ಪೀಚ್ ಮಾಡ್ತಾ ಒಂದು ಘೋಷಣೆಯನ್ನು ಮಾಡಿದ್ರು. ಸಾವಿರದ ಐನೂರ ಹದಿಮೂರು ಗ್ರಾಮಗಳು ಈ ವೆಸ್ಟರ್ನ್ ಘಾಟ್ಸಲ್ಲಿ ನಾವೇನು ಸಕಲೇಶ್ಪುರ, ಈ ಶಿವಮೊಗ್ಗ, ಸಕ್ ಈ ಭಾಗ ಮಡಿಕೇರಿಯಿಂದ ಅಪ್ ಟು ಉತ್ತರ ಕನ್ನಡದವರೆಗೆ ಸಾವಿರದ ಐನೂರ ಹದಿಮೂರು ಗ್ರಾಮಗಳ ಗ್ರಾಮಗಳಿಗೆ ಗುಡ್ಡ ಕುಸಿಯುವಂಥ ಭೀತಿ ಇದೆ, ಭಾಳ ಸೂಕ್ಷ್ಮ ಪ್ರದೇಶ ಅಂತ ಖುದ್ದು ಸಿ ಎಂ ಎ ಘೋಷಣೆ ಮಾಡ್ತಾರೆ. ಅವ್ರು ಘೋಷಣೆ ಮಾಡೋದಕ್ಕೂ ಒಂದು ವಾರ ಹಿಂದೆ ಎಡಕಮುರಿ, ಸಕಲೇಶ್ಪುರ ಎಡಕಮುರಿಯಲ್ಲಿ ಗುಡ್ಡ ಕುಸಿದು ರೈನ್ ಸರ್ವಿಸ್ ಕ್ಯಾನ್ಸಲ್ ಆಗಿಬಿಡುತ್ತೆ. ಅದಕ್ಕೂ ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ದಿನ ಹಿಂದೆ ಶಿರೂರಲ್ಲಿ ಗುಡ್ಡ ಕುಸಿಯುತ್ತೆ. ಹಾಗೆ ನಾವು ಇನ್ನೆಷ್ಟು ದಿನ ಬದುಕ್ತೀವಿ ಅಂತ ನಮಗೂ ಗೊತ್ತಿಲ್ಲ. ನೆಟ್ಫ್ಲಿಕ್ಸಲ್ಲಿ the earth ಅಂತ ಒಂದು ಡಾಕ್ಯುಮೆಂಟ್ರಿ ಇದೆ, ಸೀರೀಸ್ ಡಾಕ್ಯುಮೆಂಟ್ರಿ ಇದೆ. ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ ಅದೊಂದು ಸಲ the earth ಅಂತ, ಅದನ್ನು ದಯವಿಟ್ಟು ಎಲ್ಲರೂ ನೋಡಿ. ಈ ಜಗತ್ತನ್ನು ಮೊದಲು ಯಾರು ಆಳಿದ್ರು, ಈ ಭೂಮಿ ಜಗತ್ತಿನ ಸೆನ್ಸ್ ಈ ಭೂಮಿಯನ್ನು ಇಳೆಯನ್ನು ಯಾರು ಫಸ್ಟ್ ಆಳಿದ್ರು, ಮಧ್ಯದಲ್ಲಿ ಯಾರ್ಯಾರು ಬಂದರು, ಏನೇನಾಯಿತು, ಈಗ ಯಾರು ಆಳ್ತಿದ್ದಾರೆ ಅನ್ನೋದನ್ನು ನಮಗೆ ಪರಿಸರದ ಜೊತೆಗೆ, ಪರಿಸರ ಅಂದರೆ ಚಂದದೊಂದು ಹೂವು ನಮ್ಮ ಮನೆ ಹೊರಗಡೆ ಬೆಳೆಸಬೇಕು, ಅದನ್ನು ಅದರ ಫೋಟೋ ತಗೋಬೇಕು, ಎಂಜಾಯ್ ಮಾಡಬೇಕು. ಅದರ ಆಚೆಗೆ ಪರಿಸರ ಅಂದರೆ ಏನು ಅನ್ನೋದನ್ನು ಆ ಡಾಕ್ಯುಮೆಂಟ್ರಿಯಲ್ಲಿ ಭಾಳ ಚೆನ್ನಾಗಿ ವಿವರಿಸಿದ್ದಾರೆ. ಸುಮಾರು ಹನ್ನೆರಡು ಎಪಿಸೋಡ್ ಇದೆ, ಒಂದು ಐವತ್ತು ನಿಮಿಷದೊಂದಿದೆ ಅದು, ಹೆಚ್ಚು ಕಮ್ಮಿ ಹನ್ನೆರಡು ತಾಸಿದೆ. ಒಂದಿನದಲ್ಲಿ ನೋಡಿ ಮುಗು ನೋಡಿ ಮುಗು ದಿನ ಇಡೀ ಬೆಳಿಗ್ಗೆ ಕೂತ್ರೆ ಈ ಆಫೀಸ್ಗೆ ಹೋದಂಗೆ ಎಲ್ಲ ಸ್ನಾನ ಮಾಡಿಕೊಂಡು ಡಾಕ್ಯುಮೆಂಟ್ರಿ ನೋಡೋಕೆ ಕುತ್ಕೊಂಡ್ಬಿಡೋದು. ಸಂಜೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಕೂತ್ರೆ ರಾತ್ರಿ ಒಂಬತ್ತು ಗಂಟೆಗೆ ಮುಗಿದೋಗುತ್ತೆ. ಆಫೀಸ್ ಮುಗಿಸ್ಕೊಂಬಂದಾಗ ಸ್ನಾನ ಮಾಡೋದು, ಊಟ ಮಾಡೋದು, ಮತ್ತೆ ಮಲಗ್ಬಿಡೋದು. ದಯವಿಟ್ಟು ನೋಡಿ, ಆ ನೆಟ್ಫ್ಲಿಕ್ಸಲ್ಲಿದೆ. ಈ ನಾಲ್ಕು ಜಸ್ಟ್ ಫಾರ್ ರೆಫರೆನ್ಸ್, ನಾನು ಭಾಳ ಹಿಂದೆ ನೋಡಿದ್ದು ಅದು ಈಗ, ಬಟ್ ಇದೆಲ್ಲ ನನಗೆ ನೆನ್ ನೆನಪಾಗುತ್ತೆ ಅಂತ. ಅದರಲ್ಲಿ ನೋಡಿರೋ ಹೇಳಿರುವಂಥ ಕೆಲವೊಂದಿಷ್ಟು ವಿಚಾರಗಳಿದೆಯಲ್ಲ, ಅದೆಷ್ಟು ನಮ್ಮ ನಮ್ಮ ಡೇ ಡೇ ಟು ಡೇ ಲೈಫಲ್ಲಿ ನಾವು ಕನೆಕ್ಟ್ ಮಾಡ್ಕೋಬೇಕು ಅನ್ನೋದು ನನಗೆ ಈ ಇನ್ಸಿಡೆಂಟ್ ಆದಮೇಲೆ ಆಗಿದ್ದು. ನನಗೂ ಭಾಳ ಪ್ರೀತಿ ಏನು ಇರಲಿಲ್ಲ ಪರಿಸರದ ಮೇಲೆ. ನಮ್ಮ ಮನೆ ಇರೋದು ಒಂದು ಕಾಂಕ್ರೀಟ್ ಇದ್ರ ಮೇಲೇ, ಬಟ್ ಸ್ಟಿಲ್ ಏನು ಮಾಡೋಕ್ಕಾಗುತ್ತೆ ಅನ್ನೋದು ಪ್ರಶ್ನೆ. ಈಗ ಮೇಡಮ್ ಹೇಳ್ತಾ ಇದ್ರು, ಇಲ್ಲಿ ಪ್ಲಾಸ್ಟಿಕ್ ಬಾಟ್ಲು ತಂದಿದ್ರು, ಈ ಥರದ ಸಣ್ಣ ಸಣ್ಣ ಬದಲಾವಣೆಗಳನ್ನು ನಾವು ಮಾಡಬೇಕು, ಸೊ ಅಲ್ಲಿಂದನೇ ದೊಡ್ಡ ಬದಲಾವಣೆಗಳು ಸಾಧ್ಯ ಅಂತ. ಹಬ್ಬಬ್ಬ ಅಂದರೆ ಇನ್ನೊಂದು ಮೂವತ್ತು ವರ್ಷ ಬದುಕ್ತೀನಿ, ಮೂವತ್ತು ವರ್ಷ ಜಗತ್ತಿರುತ್ತೆ ತಾನೆ, ಅಷ್ಟೇ ನಾವು ಯೋಚನೆ ಮಾಡೋದು. ನಾಲ್ಕು ಬಿಲಿಯನ್ ವರ್ಷ ಇತಿಹಾಸ ಈ ಭೂಮಿಗಿದೆಯಂತೆ. ಹಬ್ಬಬ್ಬ ಅಂದರೆ ಇನ್ನೊಂದು ಎರಡು ಮೂರು ಮೂರು ಸಾವಿರ ವರ್ಷ ಅಷ್ಟೇ ಆಯಸ್ಸಿರೋದಂತೆ ಭೂಮಿಗೆ. ನಾನು ಅರವತ್ತು ವರ್ಷ ಬದುಕ್ತೀನಿ.
You will become a senior citizen. You will become senior citizen.
ಹಾಂ, ಈಗ ಮೂವತ್ತಾಯ್ತು, ಇನ್ನೊಂದು ಮೂವತ್ತು ವರ್ಷ ಬದುಕಿದ್ರೆ ಸಾಕು, ಆಮೇಲೆ ಏನಾದರೂ ಆಗ್ಬಿಡ್ಲಿ ಅನ್ನೋ ಥರದಲ್ಲಿ ನಾವು.